ಹಾಯ್ ಫ್ರೆಂಡ್ಸ್, ನಾನು ನಿಮ್ಗೆ ಇವತ್ತು ರಾಗಿ, ಗೋಧಿ, ಜೋಳ ಮೂರನ್ನು ಸೇರಿಸಿಕೊಂಡು ರೊಟ್ಟಿ ತಯಾರಿಸುವ ದೋಸೆಯನ್ನು ಮಾಡುವ ಬನ್ನಿ. ಒಂದು ಗ್ಲಾಸ್ನಷ್ಟು ಲೋಟದಷ್ಟು ನೋಡಿ ಗೋಧಿ ತಗೊಂಡಿದ್ದೇನೆ. ಒಂದು ಲೋಟ ಜೋಳ ಇದೆ, ರಾಗಿ ತಗೊಂಡಿದ್ದೇನೆ. ಈಗ ಮೂರನ್ನು ತೊಳ್ಕೊಂಡು ಗ್ರೈಂಡ್ ಮಾಡುವ. ರಾಗಿ ಮತ್ತು ಗೋಧಿ ಮತ್ತು ಜೋಳ ಗ್ರೈಂಡ್ ಮಾಡುವ. ಇಲ್ಲಿ ಜೋಳ ಮತ್ತು ಗೋಧಿಯನ್ನು ಒಟ್ಟಿಗೆ ಹಾಕಿದ್ದಾರೆ, ಯಾಕಂದರೆ ಎರಡೂ ಗಟ್ಟಿ ಇದೆ, ಒಟ್ಟಿಗೆ ಗ್ರೈಂಡ್ ಮಾಡಿಕೊಳ್ಳುವ. ಸ್ವಲ್ಪ ನೀರು ಹಾಕಿಕೊಂಡು ನೈಸ್ ಆಯಿತು ನೋಡಿ. ಇನ್ನು ಉಳಿದದನ್ನು ಗ್ರೈಂಡ್ ಮಾಡಿಕೊಳ್ಳುವ. ಅದರೊಟ್ಟಿಗೆ ನಾನು ತೆಂಗಿನ ತುರಿ ಕೂಡ ಹಾಕ್ಕೊಂಡಿದ್ದೇನೆ ನೋಡಿ. ಒಂದು ತೆಂಗಿನಕಾಯಿ ತೊಗೊಂಡಿದ್ದೇನೆ, ಇದನ್ನು ಕೂಡ ಹಾಕ್ಕೊಳ್ಳುವ. ಗ್ರೈಂಡ್ ಮಾಡುವಾಗ ತುರ್ಕೊಂಡು ಹಾಕಿ ಗ್ರೈಂಡ್ ಆಯಿತು ನೋಡಿ. ರಾಗಿ, ಗೋಧಿ ಮತ್ತು ಜೋಳ. ಒಂದು ಈರುಳ್ಳಿ ತೊಗೊಂಡಿದ್ದೇನೆ, ಸಣ್ಣ ತುಂಡು ಶುಂಠಿ ಇದೆ, ಎರಡು ಕಾಯಿ ಮೆಣಸು. ಇದನ್ನು ಸಣ್ಣಗೆ ಕಟ್ ಮಾಡಿಕೊಂಡು ಹಾಕ್ಕೊಳ್ಳುವ. ಮಿಕ್ಸ್ ಮಾಡೋದಕ್ಕೆ ಹಾಕ್ತಾಯಿದ್ದೆ ನೋಡಿ. ಮಿಕ್ಸ್ ಮಾಡಿಕೊಂಡು ರೆಡಿ ಆಯಿತು. ಇನ್ನು ಪ್ಯಾನ್ ಇಡುವ. ಹಾಕ್ತಾಯಿದ್ದೆ ನೋಡಿ. ಇಲ್ಲಿ ನಾನು ಹಾಳೆ ತುಂಡು ತೊಗೊಂಡಿದ್ದೇನೆ, ಅದರಿಂದ ಎಳೆಯುವ ತೆಳುವಾಗಿ. ಬರೀ ತೆಳುವಾಗಿ ಎಳಿಲಿಕ್ಕೆ ಆಗ್ತದೆ ಇದರಲ್ಲಿ. ತುಂಬ ತೆಳುವು ಬೇಕಿದ್ದರೆ ಮುಚ್ಚುವ. ಫ್ರೈ ಆಯಿತು ನೋಡಿ. ಸ್ವಲ್ಪ ತುಪ್ಪ ಸವರ್ಕೊಳ್ಳುವ. ಬಿಸಿ ಬಿಸಿಗೆ ತಿನ್ನಲಿಕ್ಕೆ ರುಚಿಯಾಗಿರ್ತದೆ. ತೆಳುವಾಗಿದೆ ನೋಡಿ.
ಇನ್ನೊಂದು ಹಾಕ್ಕೊಳ್ಳುವ, ಸರ್ವ್ ಮಾಡುವ. ತೆಳುವಾಗಿ ಬಂದಿದೆ ನೋಡಿ, ಇಷ್ಟು ತೆಳುವಾಗಿ ಸೂಪರಾಗಿದೆ ಟೇಸ್ಟ್. ರಾಗಿ, ಗೋಧಿ, ಜೋಳ ಮತ್ತು ತೆಂಗಿನ ತುರಿ ಮತ್ತು ಮಿಕ್ಸ್ ಮಾಡಿಕೊಂಡದ್ದು ನೋಡಿದ್ರಲ್ಲ, ಕಾಯಿ ಮೆಣಸು, ಶುಂಠಿ ಮತ್ತು ಈರುಳ್ಳಿ ಸಣ್ಣದಾಗಿ ಕೊಚ್ಚಿಕೊಂಡು ಏನು ಕಾಯಿ ಚಟ್ನಿಯೊಂದಿಗೆ ಸೂಪರಾಗಿದೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಮನೆಯಲ್ಲೇ ತಯಾರಿಸಿದ ಆರ್ಗ್ಯಾನಿಕ್ ಫುಡ್. ಯಾವುದೇ ಪೌಡರ್ ಇಲ್ಲಿ ಬಳಕೆ ಆಗಲಿಲ್ಲ. ಶಾಪಿಂದ ಇಡಿಯಾಗಿ ರಾಗಿ ಎಲ್ಲ ತಂದರೆ ಮನೆಯಲ್ಲಿ ಆರಾಮ ಮಿಕ್ಸಿಯಲ್ಲಿ ಅಂಥದ್ದು ಹುಡಿ ಆಗ್ತದೆ, ಗ್ರೈಂಡರಲ್ಲೂ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿದೆ, ನೀವು ತಯಾರು ಮಾಡಿ. ಅಲ್ಲದೆ ಯಾವ ರೀತಿ ಆಯಿತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಳ್ಳೆ ಹೆಲ್ದಿ ಫುಡ್ ಇದು ಬೆಳಗಿನ ಬ್ರೇಕ್ಫಾಸ್ಟಿಗೆ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್ ಬಾಯ್.